ಇವತ್ತು ಸಂಜೆ ವೇಳೆಗೆ ಬೆಳಗಾವಿಯಲ್ಲಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಅವರ ಕಾರು ಚಾಲಕ ಭಗವಂತ್ ಅವರಿಗೆ ಚಾಕು ಇರಿತ ಆಗಿದೆ. ನಗರದಲ್ಲಿ ಹಾಡಹಗಲೇ ಈ ಘಟನೆ ಜರುಗಿದೆ. ಸುಮಾರು 4 ಕಡೆಯಲ್ಲಿ ಅವರಿಗೆ ಚಾಕು ಇರಿತ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗಿದೆ. ಬೆಳಗಾವಿ ನಗರದ ಕ್ಲಬ್ ರಸ್ತೆಯಲ್ಲಿ ಈ ಘಟನೆ ನಡೆದಿರೋದು. ಕಾರಿಂದ ಇಳಿದು ಕೆಳಗಡೆ ಇದ್ದಂತ ಸಂದರ್ಭದಲ್ಲಿ ದುಷ್ಕರ್ಮಿಗಳು ಬೈಕ್ ನಲ್ಲಿ ಬಂದು ಈ ಕೃತ್ಯವನ್ನ ಎಸಗಿ ಪರಾರಿಯಾಗಿದ್ದಾರೆ. ಬೆಳಗಾವಿ ತಾಲೂಕಿನ ಬೆಳಗಾವಿ ತಾಲೂಕು ಬೆಳಗುಂದಿ ನಿವಾಸಿ ಈತ, ಅಂದ್ರೆ ಕಾರು ಚಾಲಕ, ಆತನ ಹೆಸರು ಭಗವಂತ್ ಕಡೋಲ್ಕರ್ ಅಂತ, 32 ವರ್ಷ. ಬೈಕ್ ನಲ್ಲಿ ಇಬ್ರು ದುಷ್ಕರ್ಮಿಗಳು ಬಂದ್ರು. ಅವ್ರು ಬಂದ ತಕ್ಷಣದಲ್ಲಿ ಕಾರಿಂದ ಹೊರಗಡೆ ಕೆಳಗಿಳಿದು ನಿಂತಿದ್ದ, ಏನೋ ಮಾಡ್ತಾ ಇದ್ದಂತ ಈ ಭಗವಂತನವ್ರಿಗೆ ಚೂರಿಯಿಂದ ಏಕಾಏಕಿಯಾಗಿ ಇರಿಯೋದಕ್ಕೆ ಶುರು ಮಾಡಿದ್ದಾರೆ. ಎದೆ ಭಾಗ ಮತ್ತು ಭುಜದ ಭಾಗ ಈ ತರ ಸುಮಾರು 4 ಕಡೆ ಅವರಿಗೆ ಚಾಕು ಇರಿತ ಆಗಿದೆ. ತಕ್ಷಣ ಅವರನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ನೀಡಲಾಗ್ತಿದೆ. ಅವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರಾ ಇಲ್ವೋ ಗೊತ್ತಿಲ್ಲ, ಆದ್ರೆ ಅವರಿಗೆ ಹೆಚ್ಚಿನ ಚಿಕಿತ್ಸೆಯನ್ನ ನೀಡಲಾಗ್ತಿದೆ. ಸ್ಥಳಕ್ಕೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಕೂಡ ಭೇಟಿ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಇನ್ನೊಂದು ಘಟನೆ ಆಯ್ತು. ಅಲ್ಲೇ ಭಗವಂತ ಸಾಯುವ ಸಂದರ್ಭ ಇತ್ತು, ಆದ್ರೆ ಅದನ್ನ ತಡೆದಿದ್ದು IPS ಅಧಿಕಾರಿ ರವೀಂದ್ರ ಗಡಾದಿ ಅವರು. ಅವರು ಊಟಕ್ಕೆ ಅಂತ ಅದೇ ರೋಡ್ ನಲ್ಲಿ ಕ್ಲಬ್ ರಸ್ತೆಯಲ್ಲಿನೇ ಹೋಗ್ತಾ ಇದ್ರು. ಈ ಸಂದರ್ಭದಲ್ಲಿ ಘಟನೆ ನಡೀತಾ ಇತ್ತು. ಪೊಲೀಸ್ ಅಧಿಕಾರಿ ಅವರು ಅಲ್ಲಿ ಕೆಳಗಡೆ ಇಳಿದು ಅವರನ್ನ ಬಚಾವ್ ಮಾಡಿದ ಸಂದರ್ಭದಲ್ಲಿ ಆತನನ್ನ ಬಿಟ್ಟು ಇಬ್ಬರು ದುಷ್ಕರ್ಮಿಗಳು ಪರಾರಿಯಾಗಿದ್ದಾರೆ. ಅವರೇನೆ ಹೋಗಿ ಅಂದ್ರೆ ಆಸ್ಪತ್ರೆಗೆ ಅವರನ್ನ ದಾಖಲಿಸಿದ್ದಾರೆ. ಸದ್ಯ ಆಸ್ಪತ್ರೆಗೆ DCP ಹಾಗೇನೆ ACP ಜೊತೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮಗ, ಅಂದ್ರೆ ಈ ಭಗವಂತ ಕೆಲಸ ಮಾಡ್ತಿದ್ದ, ಯಾರ ಕಾರು ಚಾಲಕನಾಗಿ ಕೆಲಸ ಮಾಡ್ತಿದ್ದ ಮೃಣಾಲ್ ಹೆಬ್ಬಾಳ್ಕರ್ ಎಲ್ಲರೂ ಕೂಡ ಭೇಟಿಯನ್ನ ನೀಡಿ ಅವರ ಆರೋಗ್ಯವನ್ನು ವಿಚಾರಿಸಿದ್ದಾರೆ ಮತ್ತು ತನಿಖೆಗೆ ಒತ್ತಾಯಿಸಿದ್ದಾರೆ. ಪ್ರಕರಣ ಈಗಾಗಲೇ ದಾಖಲಾಗಿದೆ. ಹಲ್ಲೆಗೊಳಗಾಗಿರುವಂತ, ಚೂರಿ ಇರಿತಕ್ಕೆ ಒಳಗಾಗಿರುವ ಕಾರು ಚಾಲಕ ಭಗವಂತ ಹೇಳ್ತಿರೋದೇನು ಅಂತಂದ್ರೆ, ಇದರ ಹಿಂದೆ ಒಂದು ಮೈನಿಂಗ್ ಪ್ರಕರಣ ಇದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಪದೇ ಪದೇ ನನ್ನ ಮೇಲೆ ಮೈನಿಂಗ್ ವಿಚಾರಕ್ಕೆ ಹಲ್ಲೆ ಹಲ್ಲೆ ಅಂತಂದ್ರೆ ಬೈಗುಳಗಳು ಮತ್ತು ಫೋನ್ ಬೆದರಿಕೆ ಇದೆಲ್ಲವನ್ನ ಮಾಡ್ತಾ ಇದ್ರು ಅಂತ ಅವ್ರು ಹೇಳ್ತಾ ಇದ್ದಾರೆ. ಪದೇ ಪದೇ ಜಗಳವನ್ನ ಮಾಡ್ತಿದ್ರು ಅಂತ. ಯಾರು ಅನ್ನೋ ಪ್ರಶ್ನೆಗೆ ಅಧಿಕಾರಿಗಳು ಅವರನ್ನ ಪ್ರಶ್ನೆ ಮಾಡಿದ್ದಾರೆ, ನಿಮ್ ಮೇಲೆ ಹಲ್ಲೆ ಮಾಡಿದ್ ಯಾರು ಅಂತ. ವ್ಯಕ್ತಿಗಳನ್ನು ಕೂಡ ಈ ಭಗವಂತ ಗುರುತಿಸಿದ್ದಾರೆ. ಗೋಜಗಾ ಗ್ರಾಮದ ಶಿವ ಪೂಜಾರಿ, ಪರಶುರಾಮ ಮತ್ತು ಮೋನಪ್ಪ ಪಾಟೀಲ್ ಬಂದು ನನ್ನನ್ನ ಚಾಕುವಿನಿಂದ ಇರಿದ್ರು ಅಂತ ಹೇಳ್ತಿದ್ದಾರೆ. ಒಟ್ಟು ಇಬ್ರು ಬಂದಿದ್ರು ಅನ್ನೋದು ಮಾಹಿತಿ ಇದೆ. ಸಿಸಿಟಿವಿ ಫುಟೇಜ್ ನಲ್ಲೂ, ಅಂದ್ರೆ ದೂರದ ಎಲ್ಲೋ ಒಂದ್ ಕಡೆ ಅಳವಡಿಸಿದ್ದ ಸಿಸಿಟಿವಿಯಲ್ಲಿ ಈ ಫುಟೇಜ್ ಇದೆ. ಅದನ್ನ ಆಧರಿಸಿ ಮತ್ತು ಈ ಹಲ್ಲೆಗೊಳಗಾದ ಕಾರು ಚಾಲಕ ಭಗವಂತ್ ಅವರ ಹೇಳಿಕೆಯನ್ನ ಆಧರಿಸಿ ಪೊಲೀಸರು ತನಿಖೆಯನ್ನ ಆರಂಭ ಮಾಡಿದ್ದಾರೆ. ಇನ್ನೇನು ಕಾರಣಗಳು ಏನಿದೆ ಅನ್ನೋದು ಸಂಪೂರ್ಣ ಮಾಹಿತಿ ನಮ್ಗೆ ಇನ್ನಷ್ಟೇ ಸಿಗಬೇಕಿದೆ.